ವೈಟಮಿನ್ ಸಿ ಏನಾಗುತ್ತೆ, ಹೋಮೋಸಿಸ್ಟೈನ್ ಅನ್ನೋ ಹಾರ್ಮೋನು ಏರ್ದಾಗ ಹಾರ್ಟ್ ಮೇಲೆ ಪ್ರಭಾವ ಬೀಳ್ತದೆ. ಸೊ ಅವಾಗ ಏನಾಗ್ತದೆ, ಹಾರ್ಟು ಬ್ಲಾಕ್ ಆಗೋದು, ಸೊ ಹಾರ್ಟ್ ಸರಿಯಾಗಿ ಫಂಕ್ಷನ್ ಆಗದಲ್ಲೇ ಇರೋದು, ಸೊ ಇದೆಲ್ಲ ಆಗುತ್ತೆ. So vitamin C, vitamin B12, vitamin ಡಿನ ಸರಿಯಾದ ಪ್ರಮಾಣದಲ್ಲಿ ತೊಗೊಬೇಕಾಗ್ತದೆ. ಅದೇ ರೀತಿ ವೈಟಮಿನ್ ಡಿ ಸಹ ಬಂದಾಗ ವೈಟಮಿನ್ ಡಿ ನಮಗೆ ಸೂರ್ಯ ಕಿರಣಗಳಿಂದ ಬರ್ತದೆ, ಅಥವಾ ನಾನ್ ವೆಜ್ ತಿನ್ನೋರು ನಾನ್ ವೆಜ್ಜಿಂದನೂ ಬರ್ತದೆ. ಸೊ ಸಸ್ಯಾಹಾರಿಗಳು ಅಥವಾ ಮಾಂಸಾಹಾರಿಗಳು. ಸೊ ವೈಟಮಿನ್ ಡಿ ಆಹಾರಕ್ಕಿಂತ it's sunlight ಅಂದರೆ ಸೂರ್ಯ ಕಿರಣಗಳಿಂದ ಬರುವಂಥದ್ದನ್ನು ಡೈರೆಕ್ಟಾಗಿ ಬಾಡಿ ಎಕ್ಸ್ಪೋಸ್ ಮಾಡಿದಾಗ ಬಾಡಿಯಲ್ಲಿರುವಂಥ ಕೊಲೆಸ್ಟ್ರಾಲ್ ಅದೇನು ಮಾಡ್ತದೆ, ಕನ್ವರ್ಟ್ ಮಾಡ್ತದೆ. ಸೊ ಅದೇನು ಆಗುತ್ತೆ, ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗಲಿಕ್ಕೆ ಸೊ ಈ ವೈಟಮಿನ್ಸ್ಗಳು ತುಂಬ ವೆರಿ ಇಂಪಾರ್ಟೆಂಟ್ ರೋಲ್. ಸೊ ಈ ಮಧುಮೇಹ ಪ್ರತಿ ತಿಂಗಳು 3 ತಿಂಗಳು ಒಮ್ಮೆ ಚೆಕ್ ಮಾಡಿಸ್ತಾ ಇರೋ ಜೊತೆಗೆ ಈ ವೈಟಮಿನ್ಸ್ಗಳ ಲೆವೆಲ್ ಸಹ ನಾರ್ಮಲ್ ಆಗಿರುವಂಥ ನೋಡ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿದೆ.
ಇನ್ನು ಜೀವನ ಶೈಲಿ ಕೂಡ ಪ್ರಮುಖ ಕಾರಣ diabetes ಅಂತ ಬಂದರೆ ಏನೆಲ್ಲ ಚೇಂಜಸ್ ಮಾಡ್ಕೊಬಹುದು ಲೈಫ್ ಸ್ಟೈಲಲ್ಲಿ, ಮತ್ತೆ ಎಕ್ಸಸೈಸಿಂದ ಏನಾದರೂ ಇದನ್ನು ಕಮ್ಮಿ ಮಾಡ್ಕೋಬೋದಾ?
ಖಂಡಿತವಾಗ್ಲೂ ಒಂದು ಲೆವೆಲ್ವರೆಗೂ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ. ಈಗಿನ ದಿನಮಾನಗಳಲ್ಲಿ ಯಾಕೆ ಇದು ಶುಗರ್ ಅಥವಾ diabetes ಮಧುಮೇಹ ಕಾಣಿಸ್ತಾ ಇದೆ ಅಂತಂದರೆ 8ರಿಂದ 10 ಗಂಟೆವರೆಗೂ ಒಂದೇ ಜಾಗದಲ್ಲಿ ಕೂತು ಕೆಲಸ ಮಾಡುವಂಥದ್ದು, ಅಥವಾ ಊಟದ ಸರಿಯಾದ ಟೈಮಲ್ಲಿ ಊಟ ಮಾಡುವುದೇ ಇರೋದು, ಅಥವಾ ನಿದ್ರಾಹೀನತೆ, ನಿದ್ದೆ ಸರಿಯಾದ ಟೈಮಲ್ಲಿ ನಿದ್ದೆ ಮಾಡ್ದಲೇ ಇರುವಂಥದ್ದು, ಫೋನ್ ಅಡಿಕ್ಷನ್ ಆಗಿರ್ಬೋದು, ಅಥವಾ ಲೇಟ್ ನೈಟ್ ವರ್ಕಿಂಗ್ ಶಿಫ್ಟ್ಸ್ಗಳಿರ್ಬೋದು. ಸೊ ಇದೆಲ್ಲ ಕಾರಣಗಳಿಂದನೂ ಸಹ diabetes ಬರುವಂಥದ್ದಾಗಿದೆ. ಸೊ ಕೆಲವೊಂದು ಅನುವಂಶಿಕವಾಗಿದ್ದರೆ ಇದರ ಸರಿಯಾದ ಯಾವುದರಿಂದ ಬರ್ತದೆ ಎಂಬುದಾಗಿ ಖಂಡಿತವಾಗ್ಲೂ ಇನ್ನೂ ರಿಸರ್ಚ್ ನಡೀತಾ ಇದೆ. ಸೊ ಆದ್ದರಿಂದ ನಾವು ಆರೋಗ್ಯದಲ್ಲಿ ನಾವು ಸರಿಯಾದ ಪೌಷ್ಟಿಕಾಂಶ ಆಹಾರಗಳನ್ನು ತಿನ್ನುವುದು ಅಲ್ಲದೆ ಎಕ್ಸಸೈಸ್, ವ್ಯಾಯಾಮ ಮಾಡುವುದಾಗಿರ್ಬೋದು. ಸರಿಯಾದ ರೀತಿಯಲ್ಲಿ ನಾವು ವ್ಯಾಯಾಮ, ಹಾಗಂತ ವ್ಯಾಯಾಮ ವಿಪರೀತ ಮಾಡಿದರೂ ಸಹ ಕಷ್ಟ, ಕಡಿಮೆ ಮಾಡಿದ್ರೂ ಕಷ್ಟ. ಸೊ ದಿನಕ್ಕೆ 30ರಿಂದ 45 ನಿಮಿಷ ಮನುಷ್ಯ ವಾಕಿಂಗ್ ಮಾಡಬೇಕಾಗ್ತದೆ. ಸೊ ವ್ಯಾಯಾಮನೂ ಸಹ 30ರಿಂದ 40 ನಿಮಿಷ ವ್ಯಾಯಾಮ ಮಾಡಬೇಕಾಗುತ್ತೆ. ಸೊ ಮೆಡಿಕೇಷನ್ ಜೊತೆ ಈ ಲೈಫ್ ಸ್ಟೈಲ್ ಚೇಂಜಸ್ ಸಹ ನಾವು ಮಾಡಿಕೊಂಡ್ರೆ ಖಂಡಿತವಾಗಲೂ ಇದರಿಂದ ಬೇಗ ಮುಕ್ತಿ ಸಿಗುತ್ತೆ. ಸೊ ನಾನೆಲ್ಲ ಚೆನ್ನಾಗೇ ಇದ್ದೀನಿ, ಸೊ ಲೈಫ್ ಸ್ಟೈಲ್ ಏನು ಮೀನ್ಸ್ ಊಟ ಹೆಂಗೆ ಬೇಕಾದರೂ ತಿನ್ಬೋದು, ಯಾವಾಗ ಬೇಕಾದರೂ ಮಲಗ್ಬೋದು, ಎಕ್ಸಸೈಸ್ ಮಾಡ್ದಲ್ಲಿದ್ರು ಅಂತ ಯಾವಾಗ ನಿರ್ಲಕ್ಷ್ಯ ಮಾಡ್ತೀವೋ ಸೊ ಅದು ಕಾಂಪ್ಲಿಕೇಶನ್ಸ್ಗೆ ತಿರುವಂಥ ಸಾಧ್ಯತೆಗಳು ತುಂಬ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.